ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ಪಡಮುತ್ತಾ ಶ್ರೀ ಸಂಸ್ಥೆಯ ನೌಕರ ವರ್ಗದ ಎಲ್ಲ ಮುಖ್ಯಸ್ಥರುಗಳಿಗೂ ಕೂಡ ನನ್ನ ನಮನಗಳನ್ನು ಸಲ್ಲಿಸ್ತಾ ಈಗಿನ ತರಗತಿಯನ್ನು ಪ್ರಾರಂಭಿಸೋಣ. ಪ್ರಿಯ ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ಬೆಳಗಿನ ತರಗತಿಯಲ್ಲಿ ಈ 10ನೇ ತರಗತಿಯಲ್ಲಿ ಬರುವಂತಹ ಈ ಒಂದು ಅಧ್ಯಾಯ-3ರ ಬ್ರಿಟಿಷ್ ಆಡಳಿತದ ಪರಿಣಾಮಗಳಲ್ಲಿ ಈ ಬ್ರಿಟಿಷ್ ಸರ್ಕಾರದ ನೇರ ಆಳ್ವಿಕೆಯ ಕಾಲದಲ್ಲಿ ಜಾರಿಗೆ ಬಂದಂತಹ ವಿವಿಧ ರೀತಿಯ ಕಾಯ್ದೆಗಳನ್ನ ತಿಳ್ಕೊಳ್ತಾ ಇದ್ವಿ. ಯಾವ್ಯಾವ ಕಾಯ್ದೆ ತಿಳ್ಕೊಂಡ್ವಿ ಹಾಗಾದ್ರೆ ನೋಡಿ, ನಾವು ಬ್ರಿಟಿಷರು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ 1857ರವರೆಗೂ ಭಾರತೀಯರನ್ನ ಸುಲಭವಾಗಿ ಆಳ್ವಿಕೆ ಮಾಡ್ಬೋದು ಅಂತ ಅನ್ಕೊಂಡಿತ್ತು. ಯಾವಾಗ ಬ್ರಿಟಿಷರ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ 1857ರ ಸಿಪಾಯಿ ದಂಗೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಆರಂಭವಾಯಿತು, ಆಗ ಬ್ರಿಟನ್ನ ರಾಣಿಗೆ ಗೊತ್ತಾಯ್ತು, ಇಷ್ಟು ದಿವಸ ಆಳ್ವಿಕೆ ಮಾಡಿದಂತ ಸುಲಭವಾಗಿ ಇನ್ ಮುಂದೆ ಭಾರತೀಯರನ್ನ ಆಳ್ವಿಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ನಾವೇನ್ ಮಾಡ್ಬೇಕು, ಭಾರತದಲ್ಲಿರುವಂತಹ ಈಸ್ಟ್ ಇಂಡಿಯಾ ಆಳ್ವಿಕೆಯನ್ನ ರದ್ದು, ಈಸ್ಟ್ ಇಂಡಿಯಾ ಕಂಪನಿಯ ಆಳ್ವಿಕೆಯನ್ನ ರದ್ದುಗೊಳಿಸಿ ನಾನೇ ಭಾರತವನ್ನ ನೇರವಾಗಿ ಆಳ್ವಿಕೆ ಮಾಡಬೇಕೆಂದು ಬ್ರಿಟಿಷ್ ಸರ್ಕಾರ ಅಥವಾ ರಾಣಿ ವಿಕ್ಟೋರಿಯಾ ನವೆಂಬರ್ 1, 1858ರಲ್ಲಿ ಒಂದು ಘೋಷಣೆಯನ್ನ ಮಾಡ್ತವೆ. ಇಲ್ಲಿಂದ ಮುಂದಕ್ಕೆ ಭಾರತವನ್ನ ಅಭಿವೃದ್ಧಿಗೊಳಿಸುವುದು ನಮ್ಮ ಜವಾಬ್ದಾರಿ, ಭಾರತದ ಆಡಳಿತದಲ್ಲಿ ಸುಧಾರಣೆಯನ್ನ ತರ್ತೇವೆ ಅಂದ್ಬಿಟ್ಟು ವಿವಿಧ ರೀತಿಯ ಕಾಯ್ದೆಗಳನ್ನ ಈ ಬ್ರಿಟನ್ನ ರಾಣಿ ಬ್ರಿಟಿಷ್ ಸರ್ಕಾರದ ನೇರ ಆಳ್ವಿಕೆಯ ಕಾಲದಲ್ಲಿ ಜಾರಿಗೆ ತರ್ತಾರೆ. ಸೊ ಅಂತ ಕಾಯ್ದೆಗಳಲ್ಲಿ ಈಗಾಗಲೇ ನಾವು ಕಳೆದ ತರಗತಿಯಲ್ಲಿ ವಿವಿಧ ಕಾಯ್ದೆಗಳನ್ನ ತಿಳ್ಕೊಳ್ತಾ ಬಂದ್ವಿ. 1858ರ ಭಾರತ ಸರ್ಕಾರದ ಕಾಯ್ದೆ, 1861ರ ಭಾರತದ ಪರಿಷತ್ ಕಾಯ್ದೆ, ಅದೇ ರೀತಿ 1892ರ ಭಾರತದ ಪರಿಷತ್ ಕಾಯ್ದೆಯನ್ನ ಕುರಿತು ಈಗಾಗಲೇ ಬೆಳಗಿನ ತರಗತಿಯಲ್ಲಿ ನಾವು ಸವಿಸ್ತಾರವಾದಂತಹ ಮಾಹಿತಿಯನ್ನ ತಿಳ್ಕೊಂಡಿದ್ವಿ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಈಗಿನ ತರಗತಿಯಲ್ಲಿ ನಾವು 1909ರ ಭಾರತ ಪರಿಷತ್ ಕಾಯ್ದೆ, 1909ರ ಭಾರತದ ಪರಿಷತ್ ಕಾಯ್ದೆಯನ್ನ ಕುರಿತು ತಿಳ್ಕೊಳ್ಳೋಣ. 1909ರ ಭಾರತದ ಪರಿಷತ್ ಕಾಯ್ದೆ. ಪ್ರಿಯ ವಿದ್ಯಾರ್ಥಿಗಳೇ, 1909ರ ಈ ಭಾರತದ ಪರಿಷತ್ ಕಾಯ್ದೆಯನ್ನ ಮಿಂಟೋ ಮಾರ್ಲೆ ಸುಧಾರಣೆ ಕಾಯ್ದೆ ಅಂತಲೂ ಕೂಡ ಕರೀತಾರೆ. ಏನಂತ ಕರೀತಾರೆ? ಮಿಂಟೋ ಮಾರ್ಲೆ ಸುಧಾರಣಾ ಕಾಯ್ದೆ ಅಂತಲೂ ಕೂಡ ಕರೀತಾರೆ. ಯಾತಕ್ಕೋಸ್ಕರ 1909ರ ಭಾರತೀಯ ಪರಿಷತ್ ಕಾಯ್ದೆಯನ್ನ ಮಿಂಟೋ ಮಾರ್ಲೆ ಸುಧಾರಣೆ ಕಾಯ್ದೆ ಅಂತ ಯಾತಕ್ಕೋಸ್ಕರ ಕರೀತಾರೆ ಅಂತ ಅಂದ್ರೆ, ಈ ಕಾಯ್ದೆ ಜಾರಿಗೆ ಬಂದಂತಹ ಸಂದರ್ಭದಲ್ಲಿ ಭಾರತದ ವೈಸ್ರಾಯ್ ಆಗಿದ್ದವರು ಲಾರ್ಡ್ ಮಿಂಟೋ, ಮತ್ತೆ ಅದೇ ರೀತಿ ಸ್ಟೇಟ್ ಸೆಕ್ರೆಟರಿ ಫಾರ್ ಸ್ಟೇಟ್ ಆಗಿದ್ದವರು ಲಾರ್ಡ್ ಮಾರ್ಲೇರವರು ಈ ಕಾಯ್ದೆಯನ್ನ 1909ರಲ್ಲಿ ಜಾರಿಗೆ ತಂದಿದ್ದರಿಂದ ಈ ಕಾಯ್ದೆಯನ್ನ ಮಿಂಟೋ ಮಾರ್ಲೇಸ್ ಕಾಯ್ದೆ ಅಂತೇಳಿ ಕರಿತೇವೆ, ಅಥವಾ 1909ರ ಒಂದು ಭಾರತದ ಪರಿಷತ್ ಕಾಯ್ದೆ ಅಂತೇಳಿ ಕರಿತೇವೆ. ಈ ಸಂದರ್ಭದಲ್ಲಿ ಲಾರ್ಡ್ ಮಿಂಟೋ ಭಾರತದ ವೈಸ್ರಾಯ್ ಆಗಿದ್ರು, Lord Morley secretary for state ಆಗಿದ್ರಿಂದ ಇವರ ಕಾಲದಲ್ಲಿ ಒಂದು ಸುಧಾರಣಾ ಕಾಯ್ದೆ ಅಸ್ತಿತ್ವಕ್ಕೆ ಬಂದಿದ್ರಿಂದ ಈ ಕಾಯ್ದೆಗೆ ಮಿಂಟೋ ಮಾರ್ಲಾ ಸುಧಾರಣೆ ಕಾಯ್ದೆ ಅಂತ ಹೇಳಿ ಕರೀತಾರೆ. ನೋಡಿ, ಈ ಕಾಯ್ದೆಯನ್ನ ಬ್ರಿಟಿಷರು ಭಾರತೀಯರನ್ನ ಒಡೆದು ಆಳುವ ನೀತಿಗಾಗಿ ಬಳಸ್ಕೊಳ್ತಾರೆ ಪ್ರಿಯ ವಿದ್ಯಾರ್ಥಿಗಳೇ. ಯಾಕೆಂದ್ರೆ ಈ ಕಾಯ್ದೆಯಲ್ಲಿ ಕೆಲವೊಂದು ಪ್ರತ್ಯೇಕವಾದಂತಹ ಚುನಾವಣಾ ಕ್ಷೇತ್ರವನ್ನ ತಂದು ಭಾರತೀಯರಲ್ಲಿ ಒಡೆದು ಆಳುವಂತ ನೀತಿಯನ್ನ 1909ರ ಭಾರತ ಪರಿಷತ್ ಕಾಯ್ದೆಯಲ್ಲಿ ಬ್ರಿಟಿಷರು ಅನುಸರಿಸ್ತಾ ಹೋಗ್ತಾರೆ ಪ್ರಿಯ ವಿದ್ಯಾರ್ಥಿಗಳ. ಸೊ ಈ ಕಾಯ್ದೆಯ ಪ್ರಮುಖ ಅಂಶಗಳನ್ನ ನಾವು ತಿಳಿತಾ ಹೋದ್ರೆ ಈಗಾಗಲೇ ಗೊತ್ತಾಗಿದೆ, ಈ ಕಾಯ್ದೆಯ ಮುಖಾಂತರ ಭಾರತೀಯರಲ್ಲಿ ಒಂದು ಭಾರತೀಯರ ಒಂದು ಐಕ್ಯತೆಗೆ ಧಕ್ಕೆ ತರುವಂತಹ ಕೆಲಸವನ್ನ ಬ್ರಿಟಿಷರು ಮಾಡ್ತಾರೆ. ಈ ಕಾಯ್ದೆಯ ಪ್ರಮುಖ ಅಂಶಗಳಲ್ಲಿ ಮೊದಲನೇದು, ಕೇಂದ್ರ ಶಾಸನ ಸಭೆಯ ಸದಸ್ಯರ ಸಂಖ್ಯೆಯನ್ನ 16ರಿಂದ 60ಕ್ಕೆ ಹೆಚ್ಚಿಸಲಾಯಿತು. 16ರಿಂದ 60ಕ್ಕೆ ಹೆಚ್ಚಿಸಲಾಯಿತು ಪ್ರಿಯ ವಿದ್ಯಾರ್ಥಿಗಳ, ಅರ್ಥ ಮಾಡ್ಕೊಳ್ಳಿ. 1909ರ ಮಿಂಟೋ ಮಾರ್ಲೆ ಸುಧಾರಣೆ ಅಥವಾ ಭಾರತದ ಪರಿಷತ್ ಕಾಯ್ದೆಯ ಪ್ರಕಾರ ಕೇಂದ್ರ ಶಾಸಕಾಂಗ ಸದಸ್ಯರ ಸಂಖ್ಯೆಯನ್ನ ಮುಂಚೆ 16 ಇತ್ತು, ಈ ಕಾಯ್ದೆಯ ಪ್ರಕಾರ 16ರಿಂದ 60ಕ್ಕೆ ಹೆಚ್ಚಿಸಲಾಯಿತು. ಇನ್ನು ಎರಡನೇ ಅಂಶ, ಪ್ರಾಂತ್ಯಗಳಲ್ಲೂ ಕೂಡ ಶಾಸನ ಸಭೆಗಳ ಸದಸ್ಯರ ಸ್ಥಾನಗಳನ್ನ ಹೆಚ್ಚಿಸಲಾಯಿತು. ಹಾಗೆ ರೀತಿ ಪ್ರಾಂತೀಯ ರಾಜ್ಯಗಳಲ್ಲೂ ಕೂಡ ಈ ಒಂದು ಶಾಸನ ಸಭಾ ಸದಸ್ಯರ ಸ್ಥಾನವನ್ನ ಮತ್ತಷ್ಟು ವಿಸ್ತರಿಸಗೊಳಿಸಲಾಯಿತು. ಕೇಂದ್ರದಲ್ಲೂ ಕೂಡ ಹೆಚ್ಚಿಸಿದ್ರು 16ರಿಂದ 60ಕ್ಕೆ. ಅದೇ ರೀತಿ ಪ್ರಾಂತೀಯ ಶಾಸನ ಸಭೆಗಳಲ್ಲೂ ಕೂಡ ಸದಸ್ಯರ ಸ್ಥಾನವನ್ನ ಹೆಚ್ಚಿಸಲಾಯಿತು. ಇನ್ನು ಮುಂದಿನ ಅಂಶ, ಮೊದಲ ಬಾರಿಗೆ ಚುನಾವಣೆಯ ಮೂಲಕ ಶಾಸನ ಸಭೆಗೆ ಆಯ್ಕೆಯಾಗಲು ಅವಕಾಶವನ್ನ ನೀಡಲಾಯಿತು. ಇಲ್ಲಿವರೆಗೂ ಕೇವಲ ಈ ಸೆಕ್ರೆಟರಿ ಫಾರ್ ಸ್ಟೇಟ್ ಯಾರನ್ನ ನಾಮಕರಣ ಮಾಡ್ತಾರೋ ಅವರು ಶಾಸನ ಸಭೆಯ ಸದಸ್ಯರಾಗ್ಬೋದಾಗಿತ್ತು. ಆದ್ರೆ ಮೊಟ್ಟ ಮೊದಲ ಬಾರಿಗೆ ಚುನಾವಣೆಯ ಮುಖಾಂತರ, ಯಾವ್ದ್ರ ಮುಖಾಂತರ? ಚುನಾವಣೆಯ ಮುಖಾಂತರ ಶಾಸಕಾಂಗದ ಸದಸ್ಯನಾಗ್ಲಿಕ್ಕೆ ಈ ಒಂದು ಕಾಯ್ದೆ ಅವಕಾಶವನ್ನ ಮಾಡಿಕೊಡ್ತು. ಇಲ್ಲಿವರೆಗೂ ಸೆಕ್ರೆಟರಿ ಫಾರ್ ಸ್ಟೇಟ್ ಆ ಸದಸ್ಯರು ಯಾರನ್ನ ನಾಮಕರಣ ಮಾಡ್ತಾರೆ ಅವರು ಶಾಸಕಾಂಗದ ಸದಸ್ಯರಾಗ್ಬೋದಾಗಿತ್ತು. ಆದ್ರೆ 1909ರ ಭಾರತೀಯ ಪರಿಷತ್ ಕಾಯ್ದೆ ಚುನಾವಣೆಗಳ ಮುಖಾಂತರ ಶಾಸನ ಸಭೆಗಳಿಗೆ ಆಯ್ಕೆ ಆಗ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತು. ಇನ್ನು ಕೊನೆಯ ಅತ್ಯಂತ ಮುಖ್ಯವಾದಂತ ಈ ಕಾಯ್ದೆಯ ಲಕ್ಷಣ ಏನಪ್ಪಾ ಅಂದ್ರೆ, ಮುಸ್ಲಿಮರಿಗೆ ಪ್ರತ್ಯೇಕ ರಾಜಕೀಯ ಪ್ರಾತಿನಿಧ್ಯವನ್ನ ನೀಡಲು ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆಯನ್ನ, ಪ್ರತ್ಯೇಕ ಪ್ರತ್ಯೇಕ ಚುನಾವಣಾ ಮತಗಟ್ಟೆಯನ್ನ, ಚುನಾವಣಾ ಮತಗಟ್ಟೆಗೆ ಈ ಒಂದು ಕಾಯ್ದೆ ಅವಕಾಶವನ್ನ ಮಾಡಿಕೊಡ್ತು. ಇಲ್ಲಿವರೆಗೂ ಭಾರತೀಯರು ನಾವು ಮತ್ತು ಮುಸ್ಲಿಮರು ಒಂದೇ ಅನ್ಕೊಂಡಿದ್ದು, ಆದ್ರೆ ಈ ಕಾಯ್ದೆಯಲ್ಲಿ ನಮ್ಮನ್ನೇ ಹಿಂದೂಗಳನ್ನೇ ಬೇರೆ ಮಾಡ್ತು. ಈ ಕಾಯ್ದೆ ಮುಸ್ಲಿಮರಿಗೆ ಪ್ರತ್ಯೇಕವಾದಂತಹ ಒಂದು ಚುನಾವಣಾ ಕ್ಷೇತ್ರವನ್ನ, ಪ್ರತ್ಯೇಕವಾದಂತಹ ಮತಗಟ್ಟೆಯನ್ನ ಮಾಡಿದ್ರಿಂದ ಹಿಂದೂ ಮತ್ತು ಮುಸ್ಲಿಮರಲ್ಲಿದ್ದಂತ ಒಂದು ಒಗ್ಗಟ್ಟು, ಒಂದು ಐಕ್ಯತೆ ಏನಿತ್ತು, ಈ ಕಾಯ್ದೆಯ ತರುವಾಯ ಇದು ಒಂದ್ ರೀತಿ ಒಣಕಾಯಿತು. ಈ ಕಾಯ್ದೆಯಿಂದ ಮುಂದಕ್ಕೆ ಮುಸ್ಲಿಮರು ಏನ್ ಮಾಡ್ತಾರೆ, ನಾವು ಈ ಹಿಂದೂಸ್ತಾನದಲ್ಲಿ ಇರೋದಿಲ್ಲ, ನಮಗೆ ಒಂದು ಪ್ರತ್ಯೇಕವಾದಂತ ರಾಷ್ಟ್ರವನ್ನ ಕೊಡಿ ಎಂಬ ಕೂಗು ಎದಾಯಿತು. ಸೊ ಆ ಕಾರಣಕ್ಕೋಸ್ಕರನೇ ನಾನು ಹೇಳಿದ್ದು, ಈ ಕಾಯ್ದೆಯ ಮುಖಾಂತರ ಬ್ರಿಟಿಷರು ಭಾರತದಲ್ಲಿ ಹಿಂದೂ ಮತ್ತು ಮುಸ್ಲಿಮರಲ್ಲಿ ಒಂದು ಅನೈಕ್ಯತೆಯನ್ನ, ಒಂದು ಒಗ್ಗಟ್ಟನ್ನ ವಿಫಲಗೊಳಿಸುವಂತಹ ಮತ್ತು ಒಡೆದು ಆಳುವಂತಹ ನೀತಿಯನ್ನ ಅನುಸರಿಸಿದ್ರು ಪ್ರಿಯ ವಿದ್ಯಾರ್ಥಿಗಳೇ. ಸೊ ಈ ಕಾಯ್ದೆಯಿಂದ ಮುಂದಕ್ಕೆ ಮುಸ್ಲಿಮರಿಗೆ ನಾವು ಕೂಡ ಹಿಂದೂಗಳಿಂದ ಬೇರ್ಪಟ್ಟು ಒಂದು ಪ್ರತ್ಯೇಕವಾದಂತಹ ರಾಷ್ಟ್ರವನ್ನ ಮಾಡ್ಕೋಬೇಕು ಎಂಬ ಒಂದು ಉದ್ದೇಶ ಈ ಕಾಯ್ದೆಯಿಂದ ಆಯ್ತು ಅನ್ನೋದ್ರಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಇಷ್ಟು 1909ರ ಭಾರತೀಯ ಪರಿಷತ್ ಕಾಯ್ದೆ. ಸೊ ಈ ಕಾಯ್ದೆಯನ್ನ ಮಿಂಟೋ ಮಾರ್ಲೆ ಸುಧಾರಣೆ ಅಂತ ಹೇಳಿ ಕರೀತಾರೆ. ಕಾರಣ ಈ ಕಾಯ್ದೆಯನ್ನ ಆಗಿನ ವೈಸ್ರಾಯ್ ಆಗಿದ್ದ ಲಾರ್ಡ್ ಮಿಂಟೋ ಮತ್ತು ಸೆಕ್ರೆಟರಿ ಫಾರ್ ಸ್ಟೇಟ್ ಆಗಿದ್ದಂತ ಲಾರ್ಡ್ ಮಾರ್ಲೆ ಅವರು ಜಾರಿಗೆ ತಂದ್ರು. ಈ ಕಾಯ್ದೆಯ ಮುಖಾಂತರ ಬ್ರಿಟಿಷರು ಒಡೆದು ಆಳುವಂತ ನೀತಿಯನ್ನ ಅನುಸರಿಸಿದ್ರು. ಈ ಕಾಯ್ದೆಯ ಪ್ರಕಾರ ಶಾಸಕಾಂಗ ಸದಸ್ಯರ ಸಂಖ್ಯೆಯನ್ನ 16ರಿಂದ 60ಕ್ಕೆ ಹೆಚ್ಚಿಸಲಾಯಿತು. ರಾಜ್ಯಗಳಲ್ಲೂ ಪ್ರಾಂತ್ಯಗಳಲ್ಲೂ ಕೂಡ ಶಾಸನಗಳಿಗೆ ಶಾಸನ ಕಾಂಗದ ಒಂದು ಸ್ಥಾನಗಳನ್ನ ಹೆಚ್ಚಿಸಲಾಯಿತು. ಚುನಾವಣೆಗಳ ಮುಖಾಂತರ ಶಾಸಕಾಂಗದ ಸ್ಥಾನಗಳಿಗೆ ಚುನಾವಣೆಗಳ ಮುಖಾಂತರ ಆಯ್ಕೆಯಾಗುವಂತ ಪದ್ಧತಿಯನ್ನು ಮಾಡಲಾಯಿತು. ಜೊತೆಗೆ ಈ ಒಂದು ಕಾಯ್ದೆಯ ಅತ್ಯಂತ ಪ್ರಮುಖವಾದಂತ ಲಕ್ಷಣ ಏನಪ್ಪಾ ಅಂದ್ರೆ ಮುಸ್ಲಿಮರಿಗಾಗಿ ಪ್ರತ್ಯೇಕವಾದಂತ ಒಂದು ಚುನಾವಣಾ ಮತಗಟ್ಟೆಯನ್ನ ಸ್ಥಾಪಿಸಲಾಯಿತು. ಅರ್ಥ ಮಾಡ್ಕೊಳ್ಳಿ, ಮುಸ್ಲಿಮರಿಗಾಗಿ ಒಂದು ಪ್ರತ್ಯೇಕ ಮತಗಟ್ಟೆಯನ್ನ ಕೂಡ ಈ ಕಾಯ್ದೆಯ ಪ್ರಕಾರ ಸ್ಥಾಪಿಸಲಾಯಿತು ಪ್ರಿಯ ವಿದ್ಯಾರ್ಥಿಗಳು. ನಂತರ 1919ರ ಭಾರತ ಸರ್ಕಾರದ ಕಾಯ್ದೆ. ಈ ಕಾಯ್ದೆಯ ತರುವಾಯ 1919ರ ಭಾರತ ಸರ್ಕಾರದ ಕಾಯ್ದೆ ಅಸ್ತಿತ್ವಕ್ಕೆ ಬರುತ್ತೆ. 1919ರ ಭಾರತ ಸರ್ಕಾರದ ಕಾಯ್ದೆ, ಭಾರತ ಸರ್ಕಾರದ ಕಾಯ್ದೆ. ಸೊ ಈ ಕಾಯ್ದೆಯನ್ನ ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣಾ ಕಾಯ್ದೆ ಅಂತಲೂ ಕೂಡ ಕರೀತಾರೆ. ಏನಂತ ಕರೀತಾರೆ? ಮಾಂಟೆಗೋ ಚೇಮ್ಸ್ಫೋರ್ಡ್ ಸುಧಾರಣಾ ಕಾಯ್ದೆ. ಪ್ರಿಯ ವಿದ್ಯಾರ್ಥಿಗಳು, ಅರ್ಥ ಮಾಡ್ಕೊಳ್ಳಿ, 1919ರ ಭಾರತ ಸರ್ಕಾರದ ಕಾಯ್ದೆಯನ್ನ ಮಾಂಟೆಗೋ ಚೇಮ್ಸ್ಫೋರ್ಡ್ ಸುಧಾರಣಾ ಕಾಯ್ದೆ ಅಂತಲೂ ಕೂಡ ಕರೀತಾರೆ ಪ್ರಿಯ ವಿದ್ಯಾರ್ಥಿಗಳೇ. ಈ ಕಾಯ್ದೆಯ ಪ್ರಮುಖ ಉದ್ದೇಶ ಏನಾಗಿತ್ತಪ್ಪ ಅಂದ್ರೆ, ಮೊದಲನೇ ಮಹಾಯುದ್ಧದ ಸಂದರ್ಭದಲ್ಲಿ ಅಥವಾ ಮೊದಲನೇ ಮಹಾಯುದ್ಧದಲ್ಲಿ ಭಾರತೀಯರನ್ನು ಕೂಡ ಬ್ರಿಟಿಷರ ಪರವಾಗಿ ಯುದ್ಧದಲ್ಲಿ ಪಾಲ್ಗೊಳ್ಳುವಂತೆ ಪ್ರೋತ್ಸಾಹಿಸುವಂತ ಸಲುವಾಗಿ ಈ ಒಂದು ಕಾಯ್ದೆಯನ್ನ ಅಸ್ತಿತ್ವಕ್ಕೆ ತರ್ತಾರೆ ಪ್ರಿಯ ವಿದ್ಯಾರ್ಥಿಗಳೇ. ಈ ಕಾಯ್ದೆಯನ್ನ ತರಲಿಕ್ಕೆ ಪ್ರಮುಖವಾದಂತ ಕಾರಣ ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಈ ಕಾಯ್ದೆ ಅಸ್ತಿತ್ವಕ್ಕೆ ಬಂದಂತ ಸಂದರ್ಭದಲ್ಲಿ ಇಡೀ ವಿಶ್ವದ ಮೊದಲನೇ ಮಹಾಯುದ್ಧವನ್ನ ನೋಡ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಬ್ರಿಟನ್ನ ಪರವಾಗಿ ಭಾರತೀಯ ಸೈನಿಕರನ್ನ ಅಥವಾ ಭಾರತೀಯರನ್ನ ಬ್ರಿಟನ್ನಿನ ಪರವಾಗಿ ಅಥವಾ ಬ್ರಿಟಿಷರ ಪರವಾಗಿ ಯುದ್ಧದಲ್ಲಿ ಇಳಿಲಿಕ್ಕೆ ಪ್ರೇರೇಪಿಸುವಂತಹ ಸಲುವಾಗಿ 1919ರ ಭಾರತದ ಕಾಯ್ದೆ ಅಸ್ತಿತ್ವಕ್ಕೆ ಬರುತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ಆಗಿನ ಸೆಕ್ರೆಟರಿ ಫಾರ್ ಸ್ಟೇಟ್ ಆಗಿದ್ದಂತಹ ಈ ಮಾಂಟೆಗೋ ಏನ್ ಮಾಡ್ತಾರೆ, 1917ರಲ್ಲಿ ಇಂಗ್ಲೆಂಡ್ನ ಸಂಸತ್ನಲ್ಲಿ, ಇಂಗ್ಲೆಂಡ್ ಅಥವಾ ಈ ಬ್ರಿಟನ್ನ ಸಂಸತ್ನಲ್ಲಿ 1917ರಲ್ಲಿ ಒಂದು ಘೋಷಣೆಯನ್ನ ಮಾಡ್ತಾರೆ. ನೋಡ್ರಿ, ಅರ್ಥ ಮಾಡ್ಕೊಳ್ಳಿ, ಕಾಯ್ದೆಯನ್ನ ತರಲಿಕ್ಕೆ ಪೂರ್ವಪರ ಇತಿಹಾಸ ಏನಪ್ಪಾ ಅಂದ್ರೆ, 1917ರಲ್ಲಿ ಆಗಿನ ಸೆಕ್ರೆಟರಿ ಫಾರ್ ಸ್ಟೇಟ್ ಆಗಿದ್ದಂತಹ ಈ ಮಾಂಟೆಗೋ ಏನ್ ಮಾಡ್ತಾರೆ, ಬ್ರಿಟನ್ನ ಸಂಸತ್ನಲ್ಲಿ, ಇಂಗ್ಲೆಂಡ್ನ ಸಂಸತ್ನಲ್ಲಿ ಒಂದು ಘೋಷಣೆಯನ್ನ ಮಾಡ್ತಾರೆ. ಏನು ಘೋಷಣೆಯನ್ನ ಮಾಡ್ತಾರೆ? ಯಾರೋ ಮಾಂಟೆಗೋ. ಮಾಂಟೆಗೋ ಯಾರಪ್ಪ ಅಂದ್ರೆ ಆಗಿನ ಭಾರತದಲ್ಲಿದ್ದಂತಹ ಸೆಕ್ರೆಟರಿ ಫಾರ್ ಸ್ಟೇಟ್. ಇವರು ಒಂದು ಘೋಷಣೆಯನ್ನ ಮಾಡ್ತಾರೆ. ಆ ಘೋಷಣೆ ಏನಪ್ಪಾ ಅಂದ್ರೆ, ಭಾರತೀಯರಿಗೆ ಹಂತ ಹಂತವಾಗಿ ಜವಾಬ್ದಾರಿಯುತವಾದಂತಹ ಸರ್ಕಾರವನ್ನ ನೀಡುವುದೇ ಬ್ರಿಟಿಷರ ಗುರಿ. ನೋಡಿ, ಭಾರತೀಯರಿಗೆ ಹಂತ ಹಂತವಾಗಿ ನಿಮ್ಗೆ ಜವಾಬ್ದಾರಿಯುತವಾದಂತಹ ಸರ್ಕಾರವನ್ನ, ನಿಮ್ಮದೇ ಆದಂತಹ ಸರ್ಕಾರವನ್ನ ಕೊಡದೆ ನಮ್ಮ ಗುರಿ, ನಮ್ಮ ಬ್ರಿಟಿಷ್ ಸರ್ಕಾರದ ಗುರಿ ಎಂದು ಭಾರತೀಯರ ಮನವೊಲಿಸಲಿಕ್ಕೆ ನಿಲ್ಕೊಳ್ತಾರೆ. ಯಾಕೆ? ಈಗ ಭಾರತೀಯರನ್ನ ಖುಷಿ ಪಡಿಸಿದ್ರೆ, ನಿಮ್ಗೆ ಸರ್ಕಾರ ಕೊಡ್ತೀವಿ ಅಂದ್ರೆ ಭಾರತೀಯರು ಏನ್ ಮಾಡ್ತಾರೆ, ನಮ್ಮ ಪರವಾಗಿ ಮೊದಲನೇ ಮಹಾಯುದ್ಧದಲ್ಲಿ ಪಾಲ್ಗೊಳ್ತಾರೆ. ಸೊ ಆ ಕಾರಣಕ್ಕೋಸ್ಕರ ಆಗಿನ ಸೆಕ್ರೆಟರಿ ಫಾರ್ ಸ್ಟೇಟ್ ಆಗಿದ್ದಂತಹ ಮಾಂಟೆಗೋ 1917ರಲ್ಲಿ ಬ್ರಿಟನ್ನ ಸಂಸತ್ನಲ್ಲಿ, ಇಂಗ್ಲೆಂಡ್ನ ಸಂಸತ್ನಲ್ಲಿ ಈ ಘೋಷಣೆಯನ್ನ ಮಾಡ್ತಾರೆ. ಏನಂತ? ಭಾರತೀಯರಿಗೆ ಹಂತ ಹಂತವಾಗಿ ನಾವು ಏನ್ ಮಾಡ್ತೀವಿ, ಒಂದು ಜವಾಬ್ದಾರಿಯುತವಾದಂತಹ ಸರ್ಕಾರವನ್ನ ರಚಿಸಲಿಕ್ಕೆ ನಿಮ್ಗೆ ಅವಕಾಶವನ್ನ ಮಾಡ್ಕೊಡ್ತೇವೆ, ಇದೇ ನಮ್ಮ ಗುರಿ, ಇದೇ ಬ್ರಿಟಿಷರ ಗುರಿ ಎಂಬ ಒಂದು ಘೋಷಣೆಯನ್ನ ಮಾಡೋದ್ರ ಮುಖಾಂತರ ಭಾರತೀಯರನ್ನ ಮೊದಲನೇ ಮಹಾಯುದ್ಧದಲ್ಲಿ ಬ್ರಿಟಿಷರ ಪರವಾಗಿ ಇಳಿಸುವಂತಹ ಕಾರ್ಯವನ್ನ 1919ರ ಯಾವ ಕಾಯ್ದೆ, ಭಾರತದ ಸರ್ಕಾರದ ಕಾಯ್ದೆ ಆಗುತ್ತೆ, ಕಾಯ್ದೆ ಮಾಡುತ್ತೆ. ಆ ಸಂದರ್ಭದಲ್ಲಿ ಭಾರತದ ವೈಸ್ರಾಯ್ ಆಗಿದ್ದಂತ ಜೇಮ್ಸ್ ಫೋರ್ಡ್ ಅವರು ಕೂಡ ರಾಜಕೀಯ ಸುಧಾರಣೆಯನ್ನ, ಭಾರತ ದೇಶದಲ್ಲಿ ರಾಜಕೀಯ ಸುಧಾರಣೆಯನ್ನ ತರ್ತೀವಿ ಎಂಬ ಒಂದು ವಾಗ್ವಾದವನ್ನ ಮಾಡ್ತಾರೆ. ಒಂದು ಏನನ್ನ ಒಂದು ಆಶ್ವಾಸನೆಯನ್ನ ಕೊಡ್ತಾರೆ. ಆ ಕಾರಣದಿಂದಾಗಿ ಈ ಕಾಯ್ದೆ ಜಾರಿಗೆ ಬರಲಿಕ್ಕೆ ಮಾಂಟೆಗೋ ಮತ್ತು ಆಗಿನ ವೈಸ್ರಾಯ್ ಆಗಿದ್ದಂತ ಚೇಮ್ಸ್ಫರ್ಡ್ ಅವರು ಪರಸ್ಪರ ಒಂದು ಸಹಕಾರದಿಂದ ಸಮ್ಮತಿಸಿದ್ದಕ್ಕೆ ಈ ಕಾಯ್ದೆಗೆ ಭಾರತದ ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣಾ ಕಾಯ್ದೆ ಅಥವಾ 1919ರ ಭಾರತದ ಸರ್ಕಾರದ ಕಾಯ್ದೆ ಅಂತೇಳಿ ಕರಿತೇವೆ. ಈ ಕಾಯ್ದೆ ಅಸ್ತಿತ್ವಕ್ಕೆ ಬರಲಿಕ್ಕೆ ಪ್ರಮುಖವಾದಂತಹ ಕಾರಣ ಏನೋ, ಭಾರತೀಯರನ್ನ ಮೊದಲನೇ ಮಹಾಯುದ್ಧದಲ್ಲಿ ಪಾಲ್ಗೊಳ್ಳುವಂತೆ ಅಥವಾ ಪಾಲ್ಗೊಳ್ಳುವಂತೆ ಮಾಡೋದು, ಪ್ರೇರೇಪಿಸುವಂತ ಮಾಡೋದು ಈ ಕಾಯ್ದೆಯ ಒಂದು ಪ್ರಮುಖವಾದಂತಹ ಉದ್ದೇಶಕ್ಕಾಗಿತ್ತು. ಸೊ ಆ ಕಾರಣಕ್ಕೋಸ್ಕರ ಆಗಿನ ಸೆಕ್ರೆಟರಿ ಫಾರ್ ಸ್ಟೇಟ್ ಆಗಿದ್ದಂತ ಮಾಂಟೆಗೋ 1917ರಲ್ಲಿ ಇಂಗ್ಲೆಂಡ್ ಸಂಸತ್ನಲ್ಲಿ ಘೋಷಣೆಯನ್ನ ಮಾಡ್ತಾರೆ, ಭಾರತೀಯರಿಗೆ ಹಂತ ಹಂತವಾಗಿ ಜವಾಬ್ದಾರಿಯುತವಾದಂತಹ ಸರ್ಕಾರವನ್ನ ಕೊಡುವುದೇ ನಮ್ಮ ಗುರಿ ಎಂಬ ಮಾತನ್ನ ಹೇಳೋದ್ರ ಮುಖಾಂತರ ಭಾರತೀಯರನ್ನ ಯುದ್ಧದಲ್ಲಿ ಪಾಲ್ಗೊಳ್ಳುವಂತೆ, ಬ್ರಿಟನ್ನ ಪರವಾಗಿ ಇಂಗ್ಲೆಂಡ್ನ ಪರವಾಗಿ ಯುದ್ಧದಲ್ಲಿ ಪಾಲ್ಗೊಳ್ಳುವಂತೆ ಪ್ರೇರೇಪಿಸುವಂತ ಕೆಲಸವನ್ನ ಆಗಿನ ಸೆಕ್ರೆಟರಿ ಫಾರ್ ಸ್ಟೇಟ್ ಆಗಿದ್ದಂತ ಮಾಂಟೆಗೋ ಮಾಡ್ತಾರೆ. ಇವರ ಒಂದು ವಾದಕ್ಕೆ, ಇವರ ಒಂದು ನಿಲುವಿಗೆ ಬಹುಮತವನ್ನ ಜೇಮ್ಸ್ ಬರ್ಡ್, ಆಗಿನ ವೈಸ್ರಾಯ್ ಆಗಿದ್ದಂತ ಜೇಮ್ಸ್ ಬರ್ಡ್ ಅವರು ವಹಿಸಿದ್ರಿಂದ ಸೊ ಈ ಒಂದು ಕಾಯ್ದೆಗೆ ಭಾರತದ ಸರ್ಕಾರದ 1919ರ ಭಾರತ ಸರ್ಕಾರದ ಕಾಯ್ದೆಗೆ ಏನಂತ ಹೇಳಿ ಕರಿತೇವೆ? ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣಾ ಕಾಯ್ದೆ ಅಂತ ಹೇಳಿ ಕರಿತೇವೆ. ಈ ಕಾಯ್ದೆಯ ಪ್ರಮುಖ ಅಂಶಗಳು ಏನಪ್ಪಾ ಅಂತ ಆದ್ರೆ ನಾವು ತಿಳ್ಕೊಳ್ಳೋದಾದ್ರೆ, ಸೊ ಮೊದಲನೇ ಈ ಕಾಯ್ದೆಯ ಮೊದಲನೆಯ ಅಥವಾ ಪ್ರಪ್ರಥಮವಾದಂತಹ ಲಕ್ಷಣ ಅಥವಾ ಅಂಶ ಏನಪ್ಪಾ ಅಂದ್ರೆ ಕೇಂದ್ರದಲ್ಲಿ ದ್ವಿಸದನ ಶಾಸಕಾಂಗ ರಚನೆಗೆ ಅವಕಾಶವನ್ನ ಮಾಡಿಕೊಡುವುದು. 1919ರ ಒಂದು ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣಾ ಕಾಯ್ದೆಯ ಪ್ರಮುಖವಾದಂತಹ ಲಕ್ಷಣ ಏನಪ್ಪಾ ಅಂದ್ರೆ ಕೇಂದ್ರದಲ್ಲಿ ದ್ವಿಸದನ ಶಾಸಕಾಂಗಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಯಿತು. ಇಲ್ಲಿವರೆಗೂ ಏಕಸದನ ಇತ್ತು. ಯಾವಾಗ 1919ರ ಈ ಕಾಯ್ದೆ ಜಾರಿಗೆ ಬಂತು, ಇಲ್ಲಿಂದ ಮುಂದಕ್ಕೆ ಕೇಂದ್ರದಲ್ಲಿ ದ್ವಿಸದನ ಶಾಸಕಾಂಗ ಅಸ್ತಿತ್ವಕ್ಕೆ ಬಂತು. ಇಲ್ಲಿ ಕೆಳಮನೆಯಾಗಿ ಶಾಸಕಾಂಗ ಸಭೆ ಇತ್ತು, ರಾಜ್ಯಗಳ ಪರಿಷತ್ ಮೇಲ್ಮನೆ ಆಯಿತು. ಕೆಳಮನೆಯಾಗಿ ಶಾಸಕಾಂಗವಿತ್ತು, ಅರ್ಥ ಮಾಡ್ಕೊಳ್ಳಿ, ಕೆಳಮನೆಯಾಗಿ ಶಾಸಕಾಂಗ ಸಭೆ, ಶಾಸಕಾಂಗ ಸಭೆ ಕೆಳಮನೆ ಆದ್ರೆ ರಾಜ್ಯ ಪರಿಷತ್ ಮೇಲ್ಮನೆ ಆಗಿದ್ದನ್ನು ಕೂಡ ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ. ಆದ್ರೆ ಈಗ ಲೋಕಸಭೆ ಕೆಳಮನೆಯಾಗಿದೆ, ರಾಜ್ಯಸಭೆ ಮೇಲ್ಮನೆಯಾಗಿದೆ. ಆದ್ರೆ 1919ರ ಈ ಒಂದು ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆ ಮುಖಾಂತರ ದ್ವಿಸದನ ಶಾಸಕಾಂಗ ಕೇಂದ್ರದಲ್ಲಿ ಅಸ್ತಿತ್ವಕ್ಕೆ ಬಂತು. ಶಾಸಕಾಂಗ ಸಭೆ ಕೆಳಮನೆಯಾದ್ರೆ ರಾಜ್ಯ ಪರಿಷತ್ ಮೇಲ್ಮನೆಯಾಗಿ ಈ ಕಾಯ್ದೆಯ ಪ್ರಕಾರ ಒಂದು ದ್ವಿಸದನ ಶಾಸಕಾಂಗ ಪದ್ಧತಿ ನಮ್ಮ ಕೇಂದ್ರದಲ್ಲಿ ಅಸ್ತಿತ್ವಕ್ಕೆ ಬಂತು. ಇನ್ನು ಎರಡನೇ ಅಂಶ, ಪ್ರಾಂತ್ಯಗಳಲ್ಲೂ ಕೂಡ ದ್ವಿ ಸರ್ಕಾರದ ಪದ್ಧತಿಗೆ ಅವಕಾಶವನ್ನ ಮಾಡಿಕೊಡಲಾಯಿತು. ಪ್ರಾಂತೀಯ ಸರ್ಕಾರಗಳಲ್ಲೂ ಕೂಡ ದ್ವಿ ಸರ್ಕಾರದ ಪದ್ಧತಿಗೆ, ಯಾವ ಪದ್ಧತಿಗೆ? ದ್ವಿ ಸರ್ಕಾರ ಪದ್ಧತಿಗೆ ಈ ಒಂದು ಕಾಯ್ದೆ ಅವಕಾಶವನ್ನ ಮಾಡಿಕೊಡ್ತು. ಮುಂದಿನ ಅಂಶ, ಭಾರತಕ್ಕೆ ಒಬ್ಬ ಹೈ ಕಮಿಷನರ್ ಅನ್ನ, ಯಾರನ್ನ? ಹೈ ಕಮಿಷನರ್ ಅನ್ನ ಈ ಕಾಯ್ದೆ ನೇಮಕ ಮಾಡ್ತು. 1919ರ ಪ್ರಕಾರ ಭಾರತ ದೇಶದಲ್ಲಿ ಆಡಳಿತವನ್ನು ನಿರ್ವಹಿಸಲಿಕ್ಕೆ ಒಬ್ಬ ಹೈ ಕಮಿಷನರ್ ಅನ್ನ ಕೂಡ 1919ರ ಭಾರತದ ಕಾಯ್ದೆ ನೇಮಿಸುವಂತ ಕೆಲಸವನ್ನ ಮಾಡ್ತು. ಇನ್ನು ಮುಂದಿನ ಅಂಶ, ಸ್ವಯಂ ಆಡಳಿತವುಳ್ಳ ಸ್ಥಳೀಯ ಸಂಸ್ಥೆಗಳ ಅಭಿವೃದ್ಧಿಗೆ ಈ ಕಾಯ್ದೆ ಭರವಸೆಯನ್ನ ನೀಡ್ತು. ನಿಮ್ಮಲ್ಲಿರುವಂತಹ ಸ್ಥಳೀಯ ಸಂಸ್ಥೆಗಳ ಅಭಿವೃದ್ಧಿಗೆ ನಾವು ಅಭಿವೃದ್ಧಿಯನ್ನ ನಾವು ಮಾಡ್ತೀವಿ, ಸ್ಥಳೀಯ ಸಂಸ್ಥೆಗಳಿಗೆ ಬೇಕಾದಂತ ಸಮಗ್ರವಾದಂತಹ ಕಾರ್ಯಕ್ರಮಗಳನ್ನ ನಾವು ರೂಪಿಸ್ತೀವಿ. ಆ ಮುಖಾಂತರವಾಗಿ ಭಾರತವನ್ನ ಹಂತ ಹಂತವಾಗಿ ಒಂದು ಅಭಿವೃದ್ಧಿ ಹೊಂದಿರುವಂತಹ ರಾಷ್ಟ್ರವನ್ನಾಗಿ ಮಾಡ್ತೀವಿ ಎಂಬ ಒಂದು ಭರವಸೆಯನ್ನ ಕೂಡ ಈ ಕಾಯ್ದೆ ಕೊಟ್ಟಿದ್ದನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳು. ಸೊ ಇನ್ನು ಮುಂದಿನ ಅಂಶ, ಕೇಂದ್ರ ಬಜೆಟ್ ನಿಂದ ಪ್ರಾಂತ್ಯಗಳ ಬಜೆಟ್ ನನ್ನ ಬೇರ್ಪಡಿಸಲಾಯಿತು. ಬಜೆಟ್ಗಳನ್ನ ಬೇರ್ಪಡಿಸಲಾಯಿತು. ನೋಡಿ, ಇಲ್ಲಿವರೆಗೂ ರಾಜ್ಯ ಇಡೀ ದೇಶಕ್ಕೆ ಅನ್ವಯಿಸುವಂತ ಬಜೆಟ್ ಅನ್ನ ಕೇಂದ್ರ ಬಜೆಟ್ ನಲ್ಲೇ ಮಂಡಿಸಲಾಗ್ತಿತ್ತು. ಆದ್ರೆ ಈ ಕಾಯ್ದೆಯ ಪ್ರಕಾರ ಕೇಂದ್ರ ಬಜೆಟ್ ಅನ್ನ ಏನ್ ಮಾಡಲಾಯಿತು? ಪ್ರಾಂತೀಯ ಬಜೆಟ್ ಎಂಬುದಾಗಿ, ಅಥವಾ ಕೇಂದ್ರ ಬಜೆಟ್ ಅನ್ನ ಪ್ರಾಂತೀಯ ಬಜೆಟ್ಗಳಿಂದ ಬೇರ್ಪಡಿಸಲಾಗಿತ್ತು. ಸೊ ಯಾಕೆಂದ್ರೆ ಇಲ್ಲಿವರೆಗೂ ಏಕಪದ್ಧತಿ ಸರ್ಕಾರ ಇತ್ತು. ಯಾವಾಗ ಈ ಕಾಯ್ದೆಯಲ್ಲಿ ದ್ವಿ ಸರ್ಕಾರವನ್ನು ಅಸ್ತಿತ್ವಕ್ಕೆ ತಂತೋ ಆಗ ಕೇಂದ್ರ ಬಜೆಟ್ನಂತೆ ಪ್ರಾಂತ್ಯಗಳಲ್ಲೂ ಕೂಡ ಬಜೆಟ್ ಅನ್ನ, ಆಯವ್ಯಯನ್ನ ಮಂಡಿಸುವಂತಹ ಒಂದು ಉತ್ತಮವಾದಂತಹ ಒಂದು ಗುಣಲಕ್ಷಣವನ್ನ ಕೂಡ ಈ ಕಾಯ್ದೆಯ ಪ್ರಕಾರ ಒಂದು ಅಸ್ತಿತ್ವಕ್ಕೆ ತರಲಾಯಿತು. ಇನ್ನ ಕೊನೆಯ ಅಂಶ, ಪ್ರತ್ಯೇಕ ಚುನಾವಣಾ ಮತಗಟ್ಟೆಯ ವ್ಯವಸ್ಥೆಯನ್ನ ಮುಸ್ಲಿಂ, ಸಿಖ್ ಮತ್ತು ಆಂಗ್ಲೋ ಭಾರತೀಯರು ಮತ್ತು ಯುರೋಪಿಯನ್ನರಿಗೆ ವಿಸ್ತರಿಸಲಾಯಿತು. ಇಲ್ಲಿವರೆಗೂ ಪ್ರತ್ಯೇಕ ಚುನಾವಣಾ ಮತಗಟ್ಟೆ ಮುಸ್ಲಿಮರಿಗೆ ಮಾತ್ರ ಇತ್ತು. ಅದನ್ನ ಏನ್ ಮಾಡ್ತೋ ಆಂಗ್ಲೋ ಇಂಡಿಯನ್ಸ್ಗೆ, ಸಿಖ್ಖರಿಗೆ ಮತ್ತು ಯುರೋಪಿಯನ್ನರಿಗೆ ಏನ್ ಮಾಡ್ಲಾಯ್ತು? ವಿಸ್ತರಿಸುವಂತ ಕೆಲಸವನ್ನ 1919ರ ಭಾರತದ ಸರ್ಕಾರದ ಕಾಯ್ದೆ ಅಥವಾ ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣಾ ಕಾಯ್ದೆ ಮಾಡಿದ್ದನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳು. ಸೊ ಏನೇ ಇರಲಿ, ಈ ಕಾಯ್ದೆಯ ಪ್ರಮುಖ ಉದ್ದೇಶ ಏನಪ್ಪಾ ಅಂದ್ರೆ ನಿಮ್ಗೆ ಜವಾಬ್ದಾರಿಯುತವಾದಂತಹ ಸರ್ಕಾರ ಕೊಡ್ತೇವೆ ಅಂದ್ಬಿಟ್ಟು ಭಾರತೀಯರ ಮನವೊಲಿಸಿ ಆ ಮುಖಾಂತರವಾಗಿ ಭಾರತೀಯರನ್ನ ಮೊದಲನೇ ಮಹಾಯುದ್ಧದಲ್ಲಿ ಪಾಲ್ಗೊಳ್ಳುವಂತೆ ಪ್ರೇರೇಪಿಸುವುದು ಈ ಒಂದು ಕಾಯ್ದೆಯ ಪ್ರಮುಖವಾದಂತಹ ಲಕ್ಷಣವಾಗಿದೆ. ಆ ಮುಖಾಂತರವಾಗಿ ಈ ಕಾಯ್ದೆಯಲ್ಲಿರುವಂತಹ ಎಲ್ಲ ಅಂಶಗಳು ಯಥಾವತ್ತಾಗಿ ಪಾಲನೆ ಆಗಿದ್ರೆ 1919 ಅಥವಾ 20ಕ್ಕೆ ಭಾರತಕ್ಕೆ ಸ್ವತಂತ್ರ ಕೊಡ್ಬೇಕಾಗಿತ್ತು. ಹೇಳಿದ್ರು ಈ ಕಾಯ್ದೆಯಲ್ಲಿ, ನೀವು ನಮ್ಮ ಪರವಾಗಿ ಯುದ್ಧದಲ್ಲಿ ಭಾಗವಹಿಸಿ, ಯುದ್ಧ ಮುಗಿದ್ಮೇಲೆ ನಿಮ್ಗೆ ಏನ್ ಮಾಡ್ತೀವಿ, ನಿಮ್ದೇ ಆದಂತ ಸರ್ಕಾರವನ್ನ, ಜವಾಬ್ದಾರಿಯುತವಾದಂತ ಸರ್ಕಾರವನ್ನ ಕೊಡ್ತೀವಿ ಅಂತ ಈ ಕಾಯ್ದೆಯಲ್ಲಿ ಹೇಳಲಾಯ್ತು. ಆದ್ರೆ ಯುದ್ಧ ಮುಗಿದ್ರು ಕೂಡ ಬ್ರಿಟಿಷರು ತಮ್ಮ ಮಾತನ್ನ ನಡೆಸ್ಕೊಳ್ಳಿಲ್ಲ. ಆದ ತರುವಾಯ ಈ ಕಾಯ್ದೆ ಏನಾಗುತ್ತೆ? ವಿಫಲ ಆಗುತ್ತೆ. ಸೊ ಇದಾದ ತರುವಾಯ ಮತ್ತೊಂದು ಕಾಯ್ದೆ ಭಾರತದಲ್ಲಿ ಅಸ್ತಿತ್ವಕ್ಕೆ ಬರುತ್ತೆ, 1935ರ ಭಾರತ ಸರ್ಕಾರದ ಕಾಯ್ದೆ.
1919ರ ಕಾಯ್ದೆಯ ತರುವಾಯ ಅಸ್ತಿತ್ವಕ್ಕೆ ಬಂದಿದ್ದು 1935ರ ಭಾರತ ಸರ್ಕಾರದ ಕಾಯ್ದೆ. ಇದು ಭಾರತದ ಒಂದು ಸಾಂವಿಧಾನಿಕ ಇತಿಹಾಸದಲ್ಲಿ ಅತ್ಯಂತ ಮಹತ್ವವಾದಂತ ಕಾಯ್ದೆ ಯಾವುದಪ್ಪ ಅಂದ್ರೆ 1935ರ ಭಾರತ ಸರ್ಕಾರದ ಕಾಯ್ದೆಯಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. 1935ರ ಭಾರತ ಸರ್ಕಾರದ ಕಾಯ್ದೆ ಪ್ರಿಯ ವಿದ್ಯಾರ್ಥಿಗಳೇ. ನೋಡಿ, ನಮ್ಮ ಸಂವಿಧಾನದ ರಚನೆಗೆ ಈ ಒಂದು ಕಾಯ್ದೆ ಅತ್ಯಂತ ತಳಪಾಯ ಬುನಾದಿಯಾಗಿದೆ. ನೋಡಿ, 1935ರ ಭಾರತ ಸರ್ಕಾರದ ಕಾಯ್ದೆಯ ಪ್ರಕಾರ ನಮ್ಮ ಸಂವಿಧಾನದ ಕೆಲವು ಅಂಶಗಳನ್ನ ರಚನೆ ಮಾಡಲಾಗಿದೆ. ಸೊ ಆ ಕಾರಣಕ್ಕೋಸ್ಕರ ನಾವು 1935ರ ಭಾರತ ಸರ್ಕಾರದ ಕಾಯ್ದೆಯನ್ನ ಭಾರತದ ಸಂವಿಧಾನದ ರಚನೆಗೆ ತಳಪಾಯವಾಗಿರುವಂತಹ ಬುನಾದಿಯಾಗಿರುವಂತಹ ಕಾಯ್ದೆ ಅಂತೇಳಿ ಕರೆಯಲಾಗುತ್ತೆ ಪ್ರಿಯ ವಿದ್ಯಾರ್ಥಿಗಳೇ. 1935ರ ಭಾರತ ಸರ್ಕಾರದ ಕಾಯ್ದೆಯನ್ನ ನಾವು ಭಾರತದ ಸಂವಿಧಾನದ ರಚನೆಗೆ ಬುನಾದಿಯಾಗಿರುವಂತಹ ಕಾಯ್ದೆ ಅಂತೇಳಿ ಕರೆಯಲಾಗುತ್ತೆ. 1928ರಲ್ಲಿ ಮೋತಿಲಾಲ್ ನೆಹರೂರವರು, ಯಾರೋ ಮೋತಿಲಾಲ್ ನೆಹರೂರವರು ನೋಡಿ, 1928ರಲ್ಲಿ ಮೋತಿಲಾಲ್ ನೆಹರೂರವರ ಅಧ್ಯಕ್ಷತೆಯಲ್ಲಿ ಒಂದು ವರದಿಯನ್ನ ತಯಾರಿಸಲಾಗುತ್ತೆ. ಆ ವರದಿಯ ಆಧಾರದ ಮೇಲೆ 1935ರ ಭಾರತದ ಸರ್ಕಾರದ ಕಾಯ್ದೆ ಅಸ್ತಿತ್ವಕ್ಕೆ ಬರುತ್ತೆ, ಜಾರಿಗೆ ಬರುತ್ತೆ. ಪ್ರಿಯ ವಿದ್ಯಾರ್ಥಿಗಳೇ, ಅರ್ಥ ಮಾಡ್ಕೊಳ್ಳಿ. 1928ರಲ್ಲಿ ಮೋತಿಲಾಲ್ ನೆಹರೂರವರ ಒಂದು ಅಧ್ಯಕ್ಷತೆಯಲ್ಲಿ ವಿವಿಧ ಕಾನೂನು ಪಂಡಿತರೆಲ್ಲ ಸೇರ್ಕೊಂಡು ಒಂದು ವರದಿಯನ್ನ ಸಿದ್ಧಪಡಿಸ್ತಾರೆ. ಆ ವರದಿಯ ಅಂಶಗಳ ಆಧಾರದ ಮೇಲೆ 1935ರ ಒಂದು ಭಾರತ ಸರ್ಕಾರದ ಕಾಯ್ದೆ ಅಸ್ತಿತ್ವಕ್ಕೆ ಬರುತ್ತೆ. ಈ ಕಾಯ್ದೆ ಭಾರತದ ಸಂವಿಧಾನದ ರಚನೆಗೆ ಬುನಾದಿ ಹಾಕಿರುವಂತಹ, ತಳಪಾಯದಂತಿರುವಂತಹ ಕಾಯ್ದೆಯಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಅಷ್ಟೇ ಅಲ್ಲದೆ ಈ ಕಾಯ್ದೆಯ ಪ್ರಮುಖ ಉದ್ದೇಶ ಏನಪ್ಪಾ ಅಂದ್ರೆ ಭಾರತೀಯರಿಗೆ ಸಂಪೂರ್ಣವಾದಂತಹ ಜವಾಬ್ದಾರಿಯುತವಾದಂತಹ ಸರ್ಕಾರವನ್ನು ಕೊಡುವುದು. ಸಂಪೂರ್ಣವಾದ ಜವಾಬ್ದಾರಿಯುತ ಸರ್ಕಾರ ನೀಡುವುದು 1935ರ ಭಾರತ ಸರ್ಕಾರದ ಕಾಯ್ದೆಯ ಪ್ರಮುಖ ಉದ್ದೇಶ ಭಾರತೀಯರಿಗೆ ಸಂಪೂರ್ಣವಾದಂತ ಜವಾಬ್ದಾರಿಯುತವಾದಂತ ಸರ್ಕಾರವನ್ನ ಕೊಡುವುದು 1935ರ ಭಾರತ ಸರ್ಕಾರದ ಕಾಯ್ದೆಯ ಅತ್ಯಂತ ಪ್ರಮುಖವಾದಂತ ಉದ್ದೇಶವಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಈ ಕಾಯ್ದೆ 1935ರಲ್ಲಿ ಅಸ್ತಿತ್ವಕ್ಕೆ ಬಂತು. ಈ ಕಾಯ್ದೆಯನ್ನ 1928ರ ಮೋತಿಲಾಲ್ ನೆಹರೂರವರ ಅಧ್ಯಕ್ಷತೆಯಲ್ಲಿ ಕೈಗೊಂಡಂತ ವರದಿಯ ಆಧಾರಗಳ ಮೇಲೆ ಈ ಕಾಯ್ದೆಯನ್ನು ರೂಪಿಸಲಾಯಿತು. ಈ ಕಾಯ್ದೆಯು ಭಾರತದ ಸಂವಿಧಾನದ ರಚನೆಗೆ ಬುನಾದಿ ಹಾಕಿದಂತಹ ಕಾಯ್ದೆಯಾಗಿದೆ. ಸಂಪೂರ್ಣವಾದಂತಹ ಭಾರತೀಯರಿಗೆ ಈ ಕಾಯ್ದೆಯ ಪ್ರಕಾರ ಭಾರತೀಯರಿಗೆ ಸಂಪೂರ್ಣವಾದಂತಹ ಜವಾಬ್ದಾರಿಯುತವಾದಂತಹ ಸರ್ಕಾರವನ್ನು ಕೊಡುವುದು ಈ ಕಾಯ್ದೆಯ ಒಂದು ಪ್ರಮುಖವಾದಂತಹ ಉದ್ದೇಶವಾಗಿತ್ತು ಪ್ರಿಯ ವಿದ್ಯಾರ್ಥಿಗಳೇ. ಸೊ ನಂತರ ಈ ಕಾಯ್ದೆಯ ಪ್ರಮುಖವಾದಂತಹ ಲಕ್ಷಣಗಳೇನು ಅನ್ನೋದನ್ನ ತಿಳಿತಾ ಹೋಗೋಣ ಪ್ರಿಯ ವಿದ್ಯಾರ್ಥಿಗಳೇ. ನೋಡಿ, 1935ರ ಭಾರತ ಸರ್ಕಾರದ ಕಾಯ್ದೆಯು ಬ್ರಿಟಿಷ್ ಪ್ರಾಂತ್ಯಗಳ ಮತ್ತು ದೇಶೀಯ ಸಂಸ್ಥಾನಗಳು ಹಾಗೂ ಆಶ್ರಿತ ರಾಜರುಗಳನ್ನೊಳಗೊಂಡ ಅಖಿಲ ಭಾರತ ಒಕ್ಕೂಟವನ್ನ ರಚಿಸಲು ಅವಕಾಶವನ್ನ ಮಾಡಿಕೊಡ್ತು. ಕೇಳ್ಬೋದು, ಒಕ್ಕೂಟ ವ್ಯವಸ್ಥೆಗೆ ಅವಕಾಶ ಮಾಡಿಕೊಟ್ಟಂತ ಕಾಯ್ದೆ ಯಾವುದು ಅಂದ್ರೆ ಒಕ್ಕೂಟ ವ್ಯವಸ್ಥೆ. ನೋಡಿ, ಎಕ್ಸಾಮ್ ಅಲ್ಲಿ ಕೇಳ್ಬೋದು, ಯಾವ ಕಾಯ್ದೆ ಸಂಪೂರ್ಣ ಜವಾಬ್ದಾರಿಯುತವಾದಂತ ಸರ್ಕಾರಕ್ಕೆ ಅವಕಾಶವನ್ನು ಮಾಡಿಕೊಡ್ತು? 1935ರ ಭಾರತ ಸರ್ಕಾರದ ಕಾಯ್ದೆ. ಒಕ್ಕೂಟ ವ್ಯವಸ್ಥೆಗೂ ಕೂಡ 1935ರ ಕಾಯ್ದೆ. ಬ್ರಿಟಿಷ್ ಪ್ರಾಂತ್ಯಗಳು, ದೇಶೀಯ ಸಂಸ್ಥಾನಗಳು, ಬ್ರಿಟಿಷರ ಪ್ರಾಂತ್ಯಗಳು, ದೇಶೀಯ ಸಂಸ್ಥಾನಗಳು ಮತ್ತು ಬ್ರಿಟಿಷ್ ಆಶ್ರಿತ ರಾಜ್ಯಗಳನ್ನು ಒಳಗೊಂಡಂತೆ ಒಂದು ಒಕ್ಕೂಟ ವ್ಯವಸ್ಥೆಯನ್ನ ರಚಿಸಲಿಕ್ಕೆ ಈ ಒಂದು ಕಾಯ್ದೆ ಅವಕಾಶವನ್ನ ಮಾಡಿಕೊಡ್ತು. ಇನ್ನು ಎರಡನೇ ಅಂಶ, ಕೇಂದ್ರದಲ್ಲಿ ದ್ವಿಸರ್ಕಾರವನ್ನ ರಚನೆಗೆ ಅವಕಾಶವನ್ನ ಮಾಡಿಕೊಡ್ತು. ಅದೇ ರೀತಿ ಕೇಂದ್ರದಲ್ಲಿ ದ್ವಿ ಸರ್ಕಾರದ ರಚನೆಗೂ ಕೂಡ ಈ ಕಾಯ್ದೆ ಅವಕಾಶವನ್ನ ಮಾಡಿಕೊಡುತ್ತೆ. ಕೇಂದ್ರ ಸರ್ಕಾರದಲ್ಲಿ ದ್ವಿ ಸರ್ಕಾರದ ರಚನೆಗೂ ಕೂಡ 1935ರ ಕಾಯ್ದೆ ಅವಕಾಶ ಮಾಡಿಕೊಟ್ಟಿದ್ದನ್ನ ನಾವು ಗಮನಿಸಬಹುದು. ಅದೇ ರೀತಿ ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆಗೂ ಕೂಡ ಅವಕಾಶವನ್ನ ಮಾಡಿಕೊಡ್ತು. RBI, Indian Reserve Bank, ಭಾರತದ ಎಕ್ಸಾಮ್ ಅಲ್ಲಿ ಕೇಳ್ತಾರೆ, ಭಾರತದ ರಿಸರ್ವ್ ಬ್ಯಾಂಕ್ ಸ್ಥಾಪನೆಗೆ ಅವಕಾಶ ಮಾಡಿಕೊಟ್ಟಂತ ಕಾಯ್ದೆ ಯಾವುದು ಅಂತ. ಯಾವುದೋ RBI, ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆಗೂ ಕೂಡ 1935ರ ಭಾರತ ಸರ್ಕಾರದ ಕಾಯ್ದೆ ಅವಕಾಶವನ್ನ ಮಾಡಿಕೊಟ್ಟಿದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾವೇನ್ ಮಾಡಬಹುದಾಗಿದೆ, ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಇನ್ನು ಮುಂದಿನ ಅಂಶ, ಪ್ರಾಂತ್ಯಗಳಲ್ಲಿ ದ್ವಿಸರ್ಕಾರದ ಪದ್ಧತಿಯನ್ನ ರದ್ದುಗೊಳಿಸಿ ಪ್ರಾಂತ್ಯಗಳಿಗೆ ಈ 1909ರ ಈ ಕಾಯ್ದೆಯಲ್ಲಿ ಏನ್ ಮಾಡಲಾಯಿತು, ಪ್ರಾಂತ್ಯಗಳಲ್ಲೂ ಕೂಡ ದ್ವಿ ಸರ್ಕಾರದ ಪದ್ಧತಿಯನ್ನು ಅಸ್ತಿತ್ವಕ್ಕೆ ತಂದಿತ್ತು. ಆದ್ರೆ ಈ ಕಾಯ್ದೆ ಏನ್ ಮಾಡ್ತು, ಪ್ರಾಂತ್ಯಗಳಲ್ಲಿದ್ದಂತಹ ದ್ವಿ ಸರ್ಕಾರ ಪದ್ಧತಿಗಳನ್ನ ರದ್ದುಗೊಳಿಸಿ ಪ್ರಾಂತ್ಯಗಳಿಗೆ ಸ್ವಾಯತ್ತತೆಯನ್ನ, ಸ್ವಾತಂತ್ರ್ಯವನ್ನ ನೀಡುವಂತ ಕೆಲಸವನ್ನ ಈ ಕಾಯ್ದೆ ಮಾಡಿಕೊಡ್ತು. ಇನ್ನ ಕೊನೆಯ ಲಕ್ಷಣ, ಭಾರತದಲ್ಲಿ ಫೆಡರಲ್ ಕೋರ್ಟ್ ಸ್ಥಾಪನೆಗೆ ಅವಕಾಶವನ್ನ ಮಾಡಿಕೊಡ್ತು. ಭಾರತದಲ್ಲಿ ಫೆಡರಲ್ ಕೋರ್ಟ್ ಸ್ಥಾಪನೆಗೂ ಕೂಡ ಈ ಕಾಯ್ದೆ ಅತ್ಯಂತ ವಿಪುಲವಾದಂತಹ ಅವಕಾಶವನ್ನ ಮಾಡಿಕೊಡ್ತು ಪ್ರಿಯ ವಿದ್ಯಾರ್ಥಿ. ಏನೇ ಆಗಲಿ ಪರೀಕ್ಷಾ ದೃಷ್ಟಿಯಿಂದ ಈ ಕಾಯ್ದೆ ಅತ್ಯಂತ ಮುಖ್ಯವಾದದ್ದು. ಯಾಕೆಂದ್ರೆ ಈ ಕಾಯ್ದೆಯ ಪ್ರಕಾರ ಏನ್ ಮಾಡ್ಲಾಯ್ತು, ಸುಪ್ರೀಂ ಯಾವುದು ಒಕ್ಕೂಟ ವ್ಯವಸ್ಥೆಗೆ ಅವಕಾಶವನ್ನ ಮಾಡಿಕೊಡ್ತು, ದ್ವಿಸರ್ಕಾರ ಪದ್ಧತಿಯನ್ನು ರದ್ದುಗೊಳಿಸ್ತು, ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆಗೆ ಅವಕಾಶವನ್ನು ಮಾಡಿಕೊಡ್ತು, ಫೆಡರಲ್ ಕೋರ್ಟ್ ಸ್ಥಾಪನೆಗೆ ಅವಕಾಶವನ್ನ ಮಾಡಿಕೊಡ್ತು. ಜೊತೆಗೆ ಭಾರತೀಯರಿಗೆ ಸಂಪೂರ್ಣವಾದಂತ ಒಂದು ಜವಾಬ್ದಾರಿಯುತವಾದಂತ ಸರ್ಕಾರವನ್ನ ಕೊಡ್ತೀವಿ ಎಂಬ ಒಂದು ಆಶ್ವಾಸನೆಯನ್ನ ಕೂಡ ಈ ಕಾಯ್ದೆ ಮಾಡಿಕೊಡ್ತು. ಅಷ್ಟೇ ಅಲ್ಲದೆ ಭಾರತೀಯರಿಗೆ ಅಥವಾ ಭಾರತದ ಸಂವಿಧಾನದ ರಚನೆಗೆ ಈ ಕಾಯ್ದೆ ಅತ್ಯಂತ ಭದ್ರವಾದ ಬುನಾದಿಯನ್ನ ಹಾಕಿದ್ದು ಕೂಡ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ. 1935ರ ಭಾರತ ಸರ್ಕಾರದ ಕಾಯ್ದೆಯ ಪ್ರಕಾರ ನಮ್ಮ ಸಂವಿಧಾನದ ಕೆಲವು ಅಂಶಗಳನ್ನ ರಚನೆ ಮಾಡಲಾಗಿದೆ. ಪ್ರಿಯ ವಿದ್ಯಾರ್ಥಿಗಳೇ, 1928ರ ಮೋತಿಲಾಲ್ ನೆಹರೂರವರ ಅಧ್ಯಕ್ಷತೆಯಲ್ಲಿ ತಯಾರಾದಂತ ವರದಿಯ ಅಂಶಗಳನ್ನು ಆಧರಿಸಿ ಈ ಕಾಯ್ದೆಯನ್ನ ರಚಿಸಲಾಯಿತು. ಈ ಕಾಯ್ದೆ ಭಾರತೀಯರಿಗೆ ಸಂಪೂರ್ಣವಾದಂತಹ ಜವಾಬ್ದಾರಿಯುತವಾದಂತಹ ಸರ್ಕಾರವನ್ನ ನೀಡ್ತೀವಿ ಎಂಬ ಒಂದು ಆಶ್ವಾಸನೆಯನ್ನ ಕೂಡ 1935ರ ಕಾಯ್ದೆ ಅವಕಾಶವನ್ನ ಮಾಡಿಕೊಡ್ತು. ಜೊತೆಗೆ ಈ ಕಾಯ್ದೆಯ ಲಕ್ಷಣಗಳನ್ನ ನೋಡೋದಾದ್ರೆ ಒಂದು ಒಕ್ಕೂಟ ವ್ಯವಸ್ಥೆಗೆ ಅವಕಾಶವನ್ನ ಮಾಡಿಕೊಡ್ತು, ಪ್ರಾಂತ್ಯಗಳಲ್ಲಿದ್ದಂಥ ದ್ವಿ ಸರ್ಕಾರದ ಪದ್ಧತಿಯನ್ನ ರದ್ದುಗೊಳಿಸ್ತು, ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆಗೆ ಅವಕಾಶವನ್ನ ಮಾಡಿಕೊಡ್ತು. ಜೊತೆಗೆ ಏನ್ ಮಾಡ್ತು, ಫೆಡರಲ್ ಕೋರ್ಟ್ ಅನ್ನ ಸ್ಥಾಪನೆಗೆ ಅವಕಾಶವನ್ನ ಈ ಒಂದು ಕಾಯ್ದೆ ಮಾಡಿಕೊಡ್ತು. ಜೊತೆಗೆ ದ್ವಿ ಸರ್ಕಾರದ ಪದ್ಧತಿಯನ್ನ ರದ್ದುಗೊಳಿಸಿ ಒಂದು ಸ್ವಾಯತ್ತತೆಗೆ ಕೂಡ 1935ರ ಕಾಯ್ದೆ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದನ್ನ ಈ ಸಂದರ್ಭದಲ್ಲಿ ಸ್ಮರಿಸಬಹುದಾಗಿದೆ. ಪ್ರಿಯ ವಿದ್ಯಾರ್ಥಿಗಳು, ಈ ಎಲ್ಲ ಕಾಯ್ದೆಗಳು ಕೂಡ ಬ್ರಿಟಿಷ್ ಸರ್ಕಾರದ ನೇರ ಆಳ್ವಿಕೆಯ ಕಾಲದಲ್ಲಿ ಭಾರತದಲ್ಲಿ ಜಾರಿಗೆ ತಂದಂತ ಕಾಯ್ದೆಗಳು. ಪ್ರಿಯ ವಿದ್ಯಾರ್ಥಿಗಳು, ಒಟ್ಟಾರೆ ಈ ಪಾಠ ಭಾಗದಲ್ಲಿ ನಾವು ಬ್ರಿಟಿಷ್ ಆಡಳಿತದ ಪರಿಣಾಮಗಳು ಪಾಠ ಭಾಗದಲ್ಲಿ ಅತ್ಯಂತ ಸಮಗ್ರವಾದಂತಹ ಮಾಹಿತಿಯನ್ನ ನಾವು ತಿಳ್ಕೊಂಡ್ವಿ. ಪರೀಕ್ಷಾ ದೃಷ್ಟಿಯಿಂದ ಈ ಪಾಠ ಭಾಗದ ಎಲ್ಲ ಅಂಶಗಳು ಕೂಡ ಮುಖ್ಯ ಪ್ರಿಯ ವಿದ್ಯಾರ್ಥಿಗಳು. ರೆಗ್ಯುಲೇಟಿಂಗ್ ಆಕ್ಟ್ ಆಗಿರ್ಬೋದು, ಪಿಟ್ಸ್ ಇಂಡಿಯಾ ಆಕ್ಟ್ ಆಗಿರ್ಬೋದು, ಚಾರ್ಟರ್ ಕಾಯ್ದೆಗಳಾಗಿರ್ಬೋದು, ಬ್ರಿಟಿಷರ ಕಂದಾಯ ನೀತಿಗಳಾಗಿರ್ಬೋದು, ಸೊ ಎಲ್ಲವೂ ಕೂಡ ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಮುಖ್ಯವಾದುದು. ಸೊ ಈ ಪಾಠದ ಬಗ್ಗೆ ಒಂದು ವಿಶೇಷವಾದಂತಹ ಗಮನವನ್ನ ಕೊಡೋದು ಕೂಡ ಅತ್ಯಂತ ಮುಖ್ಯ ಪ್ರಿಯ ವಿದ್ಯಾರ್ಥಿಗಳು. ಸೊ ನಮಸ್ತೆ.